ಬೀದರ್ ತೋಟಗಾರಿಕಾ ವಿಶ್ವವಿದ್ಯಾಲಯದ ವತಿಯಿಂದ ಕಮಠಾಣ ಗ್ರಾಮದ ವೈಜನಾಥ ನಿಡೋದೆ ಅವರ ತೋಟದಲ್ಲಿ ನಿನ್ನೆ ಸ್ಟ್ರಾಬೆರಿ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೀದರ್ ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ ಸ್ಟ್ರಾಬೆರಿ ಹಣ್ಣು ಪ್ರದರ್ಶನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತೋಟಗಾರಿಕಾ ವಿಶ್ವವಿದ್ಯಾಲಯದ ಡೀನ್ ಡಾ ಎಸ್ವಿ ಪಾಟೀಲ್, ಹಣ್ಣು ವಿಭಾಗದ ಪ್ರಾಧ್ಯಾಪಕ ಡಾ ಎನ್ ಶ್ರೀನಿವಾಸ್, ಸ್ಟ್ರಾಬೆರಿ ಬೆಳೆಗಾರ ವೈಜನಾಥ್ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಸ್ಟ್ರಾಬೆರಿ ಬೆಳೆಗೆ ಅಗತ್ಯವಾದ ಹವಾಗುಣ, ಕೃಷಿ ವಿಧಾನ ಇತ್ಯಾದಿಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು. ತೋಟಕ್ಕೆ ಭೇಟಿ ನೀಡಿದ ತಜ್ಞರ ತಂಡ ಬೆಳೆಯನ್ನು ಪರಿಶೀಲಿಸಿತು. ಬಳಿಕ ಬೀದರ್ ತೋಟಗಾರಿಕಾ ವಿಶ್ವವಿದ್ಯಾಲಯದ ಡೀನ್ ಡಾ ಎಸ್ವಿ ಪಾಟೀಲ್ ಬೀದರ್ ತೋಟಗಾರಿಕಾ ವಿಶ್ವವಿದ್ಯಾಲಯದ ಡೀನ್ ಡಾ ಎಸ್ವಿ ಪಾಟೀಲ್, ಸ್ಟ್ರಾಬೆರಿ ಉತ್ತಮ ವಾಣಿಜ್ಯ ಬೆಳೆಯಾಗಿದೆ. ಆದರೆ ಹೆಚ್ಚಿನ ರೈತರಿಗೆ ಈ ಕುರಿತು ಮಾಹಿತಿ ಇಲ್ಲ. 2 ಎಕರೆಯಲ್ಲಿ 30,000 ಗಿಡಗಳನ್ನು ನೆಟ್ಟರೆ 45 ದಿನಗಳಲ್ಲಿ ಇಳುವರಿ ಬರಲಿದೆ. ಸ್ಟ್ರಾಬೆರಿ ಬೆಳೆಗೆ ಉತ್ತಮ ಮಾರುಕಟ್ಟೆಯೂ ಇದೆ ಎಂದು ಮಾಹಿತಿ ನೀಡಿದರು.
ಬೆಳೆಯಲ್ಲ. ಇವತ್ತು ಓಪನ್ ಫೀಲ್ಡಲ್ಲಿ ಸುಮಾರು 2 ಎಕರೆದಲ್ಲಿ 30,000 ಸಸಿಗಳನ್ನು ಮಾಡಿ ಒಳ್ಳೆ ವೈಜ್ಞಾನಿಕ ಪದ್ಧತಿಯಲ್ಲಿ ಬೆಳೀತಾ ಇದ್ದಾರೆ.
ಪ್ರಾಧ್ಯಾಪಕ ಡಾ ಶ್ರೀನಿವಾಸ್, ಸ್ಟ್ರಾಬೆರಿ ಶೀತವಲಯದ ವಾಣಿಜ್ಯ ಬೆಳೆಯಾಗಿದೆ.
ನಾವು ವೈಜ್ಞಾನಿಕವಾಗಿ
ಹೆಚ್ಚು ಕತ್ತಲು ಮತ್ತು ಕಡಿಮೆ ಬೆಳಕು ಇರುವ ಹವಾಗುಣ ಇದಕ್ಕೆ ಅಗತ್ಯವಾಗಿದೆ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ಸ್ಟ್ರಾಬೆರಿ ಬೆಳೆಗೆ ಸೂಕ್ತ ಸಮಯವಾಗಿದೆ ಎಂದು ತಿಳಿಸಿದರು.
ಮತ್ತು ವಿಶೇಷ ಅಂತಂದರೆ ವಾತಾವರಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸರಾಸರಿ ಅಂದರೆ 30ರಿಂದ 35 ಡಿಗ್ರಿ ಸೆಲ್ಸಿಯಸ್ ಅಸಾಂಪ್ರದಾಯಿಕ ಒಂದು ಪ್ರದೇಶ ಅಂತ ಏನು ಹೇಳ್ತೀವಲ್ಲ, ಅಂತ ಒಂದು ಕಡೆಯನ್ನೇ ಬೆಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ವಾತಾವರಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ವೈಜನಾಥ್ ಪಾಟೀಲ್ ಆಸಕ್ತಿಯಿಂದ ಸ್ಟ್ರಾಬೆರಿ ಕೃಷಿ ಮಾಡುವ ಮೂಲಕ ಬದುಕು ರೂಪಿಸಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
ನಾವು ಈಗ ಸಸಿ ಅಷ್ಟು ನಾವು ಮಹಾಬಲೇಶ್ವರದಿಂದ ಸಸಿ ತಂದಿದ್ದೀವಿ. ನಾವೆಲ್ಲ 2-3 ವರ್ಷದಿಂದ ಸ್ಟಡಿ ಮಾಡಿ ಲಾಸ್ಟ್ ಇಯರ್ ಒಂದು ಅರ್ಧ ಎಕರೆ ಬೆಳೆಸಿದ್ದೀವಿ. ಅದರಲ್ಲಿ ಒಳ್ಳೆ ಪ್ರಾಫಿಟ್ ಇದೆ ಕಾರಣಕ್ಕೋಸ್ಕರ ಈ ವರ್ಷ ನಾವು ಮತ್ತೆ 2 ಎಕರೆ ಮಾಡಿದ್ದೀವಿ. ಈ ವರ್ಷ ಒಳ್ಳೆ ಮತ್ತೆ ಪ್ರಾಫಿಟ್ ಬಂದರೆ ಮತ್ತು ಮುಂದಿನ ವರ್ಷ ಕೂಡ ಹೆಚ್ಚಿಗಾಗಿ ನಾವು ಬೆಳೆಸೋ ಪ್ರಯತ್ನ ಮಾಡ್ತೀನಿ.